ಹಲೋ ನಮಸ್ಕಾರ ನನ್ನ ಕರಾವಳಿ ಕುಟುಂಬದವರೇ, ಇವತ್ತು ನಾನು ಮಾಡ್ತಿರೋದು nati style biryani. Nati style ಬಿರಿಯಾನಿನ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲೇ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವಾಗ ನಾನು ಸ್ಕ್ರೀನ್ ಮೇಲೆ ಏನು ಪಾಪ್ಅಪ್ ಮಾಡ್ತೀನೋ ಆದಷ್ಟು ಇಂಗ್ರೀಡಿಯೆಂಟ್ಸ್ ಇಟ್ಕೊಳ್ಳಿ, ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ನಾಟಿ ಸ್ಟೈಲ್ ಬಿರಿಯಾನಿನ. ಸೊ ಇವಾಗ ನಾನು ಇದಕ್ಕೆ ಏನು ಮಾಡಿದ್ದೀನಿ ಅಂದ್ರೆ ಒಂದು ಅರ್ಧ ಕೆಜಿ ಆಗುವಷ್ಟು ಚಿಕನ್ ತಗೊಂಡಿದ್ದೀನಿ. ಆ ಚಿಕನಿಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಹಳದಿ ಪೌಡರ್ನ ಆಡ್ ಮಾಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ ಸಹ ಆಡ್ ಮಾಡ್ಕೊಂಡಿದ್ದೀನಿ. ಧನಿಯಾ ಪೌಡರ್ ಆಡ್ ಮಾಡ್ಕೊಂಡಿದ ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಸಹ ಆಡ್ ಮಾಡಿದ್ದೀನಿ. ಗರಂ ಮಸಾಲ ಆದ ನಂತರ ಇವಾಗ ನಾ ಇದಕ್ಕೆ ಏನ್ ಮಾಡಿದ್ದೀನಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ನಾಟಿ ಸ್ಟೈಲ್ ಬಿರಿಯಾನಿ ಮಸಾಲ ತಗೊಂಡಿದ್ದೀನಿ. ಬಿರಿಯಾನಿ ಮಸಾಲ ಆಪ್ಷನ್, ನೀವು ನಾಟಿ ಸ್ಟೈಲ್ ಆಗ್ಬೇಕಂತ ಯಾವ್ದು ಬೇಕಾದ್ರೂ ಆಗ್ಬೋದು, ನೋ ಪ್ರಾಬ್ಲಮ್. ಸೊ ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು 1 ಕಪ್ ಆಗುವಷ್ಟು ಮೊಸರನ್ನ ಆಡ್ ಮಾಡ್ತಾ ಇದ್ದೀನಿ. ಮೊಸರನ್ನ ಆಡ್ ಮಾಡಿದ ನಂತರ ನಾವು ಇದನ್ನ ಮಾಡಿದ್ರೆ ಚೆನ್ನಾಗಿ ಮ್ಯಾರಿನೇಟ್ ಮಾಡಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಏನಕ್ಕಂದ್ರೆ ಆ ಮಸಾಲ ಮತ್ತೆ ಇವೆಲ್ಲ ಚೆನ್ನಾಗಿ ಪೀಸ್ಗೆ ಹೀರ್ಕೋಬೇಕು. ಅದಾದ ನಂತರ ನೀವೇನ್ ಮಾಡಿ ಅಂದ್ರೆ ಇವಾಗ ಇದನ್ನ ಒಂದ್ ಅರ್ಧ ಗಂಟೆ ಫ್ರಿಜ್ ಅಲ್ಲಿ ಇಟ್ಬಿಟ್ಟು ನಾವು ನಾಟಿ ಸ್ಟೈಲ್ ಬಿರಿಯಾನಿ ಮಸಾಲ ಮಾಡ್ಲಿಕ್ಕೆ ಪೇಸ್ಟ್ ಮಾಡೋಕ್ಕೋಸ್ಕರ ಒಂದ್ ಜಾರಿಗೆ ಒಂದ್ 5 ಹಸಿಮೆಣಸಿನಕಾಯಿನ ಹಾಕೋತಾ ಇದ್ದೀನಿ, ಒಂದ್ 2 ಇಂಚ್ ಆಗುವಷ್ಟು ಶುಂಠಿನ ಹಾಕೋತಾ ಇದ್ದೀನಿ. ಅದಂದ್ರ ನಂತರ ಒಂದ್ ಮೀಡಿಯಂ ಸೈಜ್ ನ ಬೆಳ್ಳುಳ್ಳಿನ ಬಿಡಿಸ್ಬಿಟ್ಟು ಹಾಕೋತಾ ಇದ್ದೀನಿ, ಒಂದ್ ಫುಲ್ ಬೆಳ್ಳುಳ್ಳಿ ಹಾಕಿ. ಅಂದ್ರೆ ಇದಕ್ಕೆ ಒಂದು ಅರ್ಧ ಇಡಿ ಆಗುವಷ್ಟು ಧನಿಯಾ ಸೊಪ್ಪು ಅಂದ್ರೆ ಕೊತ್ತಂಬರಿ ಸೊಪ್ಪನ್ನ ಸಹ ಆಡ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಒಂದು ಅರ್ಧ ಇಡಿ ಆಗುವಷ್ಟು ಪುದೀನ ಸೊಪ್ಪನ್ನ ಆಡ್ ಮಾಡ್ಕೋತಾ ಇದ್ದೀನಿ. ನಾವು ನಾಟಿ ಸ್ಟೈಲ್ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಲರ್ಗೋಸ್ಕರ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಇವಾಗ ನಾನು ಒಂದು ಕಾಲಿಡಿ ಆಗುವಷ್ಟು ಪಾಲಕ್ ಸೊಪ್ಪು ಸಹ ಆಡ್ ಮಾಡ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಆಡ್ ಮಾಡೋದ್ರಿಂದ ಏನ್ ಮಾಡ್ತಾ ಅಂದ್ರೆ ನಾಟಿ ಸ್ಟೈಲ್ ಬಿರಿಯಾನಿ ಮಸಾಲೆ ಚೆನ್ನಾಗಿ ಅಂದ್ರೆ ಲೈಟ್ ಗ್ರೀನ್ ಕಲರ್ ಬರುತ್ತೆ. ಇದಕ್ಕೆ ಇವಾಗ ಒಂದು 5 ರಿಂದ 6 ಕ್ಯಾಶ್ಯೂನ ಆಡ್ ಮಾಡ್ತಾ ಇದ್ದೀನಿ. ಕ್ಯಾಶ್ಯೂನ ಆಡ್ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಸೊ ಇದನ್ನ ನೀವು ಆಪ್ಷನಲ್ ಸ್ಕಿಪ್ ಬೇಕಾದ್ರೂ ಮಾಡ್ಬೋದು. ಸೊ ಆಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದನ್ನ ಆಡ್ ಮಾಡ್ಬಿಟ್ಟು ಈ ತರ ಫೈನ್ ಆಗಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿ ಇದನ್ನ ಸೈಡಲ್ಲಿ ಇಟ್ಬಿಟ್ಟು ಇದಕ್ಕೆ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ನಾನು ಒಂದು 3 ಕಪ್ ಆಗುವಷ್ಟು ರೈಸ್ ತಗೊಂಡಿದ್ದೀನಿ. 3 ರೈಸ್ ಏನ್ ಮಾಡಿದ್ದೀನಿ ಅಂದ್ರೆ 3 ಟೈಪ್ ಆಫ್ ರೈಸ್ ತಗೊಂಡಿದ್ದೀನಿ. ಸೋನಾ ಮಸೂರಿ, ಬಾಸುಮತಿ, ಆಮೇಲೆ ಜೀರಾ ರೈಸ್. ನೀವು ಬೇಕಾದ್ರೆ ಒಂದೇ ಟೈಪ್ ರೈಸ್ ಎಲ್ಲ ಮಾಡ್ಬೋದು. 3 ಟೈಪ್ ಆಫ್ ರೈಸ್ ಮಿಕ್ಸ್ ಮಾಡೋದ್ರಿಂದ ಬಿರಿಯಾನಿ ಸ್ಟ್ರಕ್ಚರ್ ಚೆನ್ನಾಗಿ ಬರುತ್ತೆ ಮತ್ತೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಸೊ ಇದಕ್ಕೆ ಈಗ ಏನ್ ಮಾಡಿದೆ ಅಂದ್ರೆ ಒಂದು ಪಾತ್ರೆನೇ ಇಟ್ಬಿಟ್ಟು ಅರ್ಧ ಕಪ್ ಆಗುವಷ್ಟು ಆಯಿಲ್ ಹಾಕೊಂಡು ಇದಕ್ಕೆ ನಾನು ಏನ್ ಸ್ಕ್ರೀನ್ ಮೇಲೆ ಪಾಪಪ್ ಮಾಡ್ತಿದ್ದೀನೋ ಅದಷ್ಟು ಸ್ಪೈಸಿ ಐಟಮ್ ರೆಡಿ ಇಟ್ಕೊಳ್ಳಿ. ಲವಂಗ, ಚಕ್ಕೆ, ಗರಂ ಮಸಾಲೆ ಎಲ್ಲ ಐಟಮ್ ಆಡ್ ಮಾಡ್ಕೊಳ್ಳಿ. ಇಲಾಚಿ, ಆಮೇಲೆ ಜೀರಿಗೆ, ಪುಲಾವ್ ಎಲೆ, ಕಸ್ತೂರಿ ಮೇಥಿ, ಒಣಮೆಣಸಿನಕಾಯಿ ಎಲ್ಲದೂ ಆಡ್ ಮಾಡಿಬಿಟ್ಟು ಆಯಿಲಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದ ನಂತರ ಇದಕ್ಕೆ ನಾನು ಒಂದು ದೊಡ್ಡ ಈರುಳ್ಳಿನ ತಗೊಂಡು ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಚಿಕ್ಕದಾದ್ರೆ ಒಂದು ಮೀಡಿಯಂ ಸೈಜ್ ಒಂದು 2 ಈರುಳ್ಳಿ ಆಡ್ ಮಾಡಿ, ನೋ ಪ್ರಾಬ್ಲಮ್. ಚೆನ್ನಾಗಿ ಫ್ರೈ ಆದ ನಂತರ ನಾವು ಅದೇನು ಪೇಸ್ಟ್ ಮಾಡಿದ್ದೀವೋ ಆ ಪೇಸ್ಟ್ ಇದಕ್ಕೆ ಹಾಕ್ಬಿಟ್ಟು ನಾವು ಇದನ್ನ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವೇನಕ್ಕಂದ್ರೆ ಬಿಫೋರ್ ಯಾವುದೇ ರೀತಿಯಾದಂತ ಫ್ರೈ ಮಾಡ್ಕೊಂಡಿರಲ್ಲ. ಸೊ ಹಸಿದೆ ಆಗಿ ನಾವು ಪೇಸ್ಟ್ ಮಾಡೋದ್ರಿಂದ ಇವಾಗ ಅದನ್ನ ಸ್ವಲ್ಪ ಉಪ್ಪಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಈಗ ನೋಡಿ ಆಲ್ಮೋಸ್ಟ್ ಹಸಿ ಸ್ಮೆಲ್ ಹೋಯ್ತು. ಇವಾಗ ಈ ತರ ಸ್ಟ್ರಕ್ಚರ್ ಬರೋರಿಗೆ ಪೇಸ್ಟ್ ಮಾಡಿ ನಾವು ಪಾಲಕ್ ಸೊಪ್ಪು ಆಡ್ ಮಾಡೋದ್ರಿಂದ ನೋಡಿ ಮಸಾಲೆ ಎಷ್ಟು ಗ್ರೀನ್ ಕಲರ್ ಆಗಿದೆ ಅಂತ. ಸೊ ಅದಕ್ಕೋಸ್ಕರ ಪಾಲಕ್ ಸೊಪ್ಪನ್ನ ಆಡ್ ಮಾಡೋದು. ಇವಾಗ ನಾವೇನ್ ಮ್ಯಾರಿನೇಟ್ ಮಾಡಿದೀವೋ ಆ ಚಿಕನ್ ಇದಕ್ಕೆ ಹಾಕ್ಬಿಟ್ಟು ಆ ಮಸಾಲಕ್ಕೆ ಮಿಕ್ಸ್ ಮಾಡಿ ಒಂದು 10 ನಿಮಿಷ, 10ರಿಂದ 15 ನಿಮಿಷ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳಿ. 10ರಿಂದ 15 ನಿಮಿಷ ಬೇಯಿಸಿದ್ರೆ ಆಲ್ಮೋಸ್ಟ್ ಬಾಯ್ಲರ್ ಚಿಕನ್ ಆಗೋದ್ರಿಂದ ಬೇಗ ಇದನ್ನ ಬಾಯ್ಲ್ ಆಗುತ್ತೆ. ಸೊ ಇವಾಗ ನೋಡಿ, ಆಲ್ಮೋಸ್ಟ್ ಒಂದು 70 to 80% boil ಆಯ್ತು. ಇವಾಗ ಬಾಯ್ಲ್ ಆದ ನಂತರ ಇದಕ್ಕೆ ನೋಡೋದು, ನಾನು ನೆನೆ ಕಟ್ಟಿನ 10 ನಿಮಿಷದ ಮೊದಲು ಇದನ್ನ ಅಕ್ಕಿನ ನೆನೆ ಹಾಕಿಟ್ಟಿದೆ. ನೆನೆ ಹಾಕ್ಬಿಟ್ಟು ಇದಕ್ಕೆ ನಾನು ಮಿಕ್ಸ್ ಮಾಡ್ಕೋತಿದ್ದೀನಿ. ಇದು ಟೂ ಟೈಪ್ ಅಲ್ಲಿ ಬಾಯ್ಲ್ ಮಾಡ್ತಾರೆ ಬಿರಿಯಾನಿನ. ನೀವು ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ ಬಿರಿಯಾನಿ ಪೀಸ್ನ ಎತ್ಬಿಟ್ಟು ರೈಸ್ ಅನ್ನ ಬೇಯಿಸ್ಕೋತಾರೆ. ಸೊ ನಾನು ಹಾಗೆ ಮಾಡ್ತಾ ಇಲ್ಲ, ಬಿರಿಯಾನಿ ಪೀಸು ಮತ್ತೆ ರೈಸ್ ನ ಒಟ್ಟಿಗೆ ಹಾಕ್ಬಿಟ್ಟು ನಾನು ಇದನ್ನ ಬಿರಿಯಾನಿ ಮಾಡ್ತಾ ಇದ್ದೀನಿ. ಏನಕ್ಕಂದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಸೊ ಈ ತರ ಇದಕ್ಕೆ ನಾನು 3 ಕಪ್ ರೈಸಿಗೆ 6 ಕಪ್ ನೀರ್ ಹಾಕ್ತಿದ್ದೀನಿ. ಪ್ಲಸ್ 2 ಕಪ್ ಎಕ್ಸ್ಟ್ರಾ ಆಡ್ ಮಾಡಿ. ಏನಕ್ಕಂದ್ರೆ ನಾವು ದಮ್ ಕಟ್ತೀವಲ್ಲ, ಸೊ ಅದಕ್ಕೋಸ್ಕರ ದಮ್ ತಳೆ ಯಾವ್ದು ಹಿಡಿಬಾರ್ದಂತ. ಟೋಟಲ್ 3 ಕಪ್ ರೈಸಿಗೆ 6, 7, 8 ಕಪ್ನ ವಾಟರ್ನ ಆಡ್ ಮಾಡ್ಕೊಳ್ಳಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸಹ ಆಡ್ ಮಾಡಿಬಿಟ್ಟು ಇದನ್ನ ಸ್ವಲ್ಪ ಬಾಯ್ಲ್ ಆಗ್ಲಿಕ್ಕೆ ಬಿಡಿ. ನೋಡಿ, ಇವಾಗ ಅದೇನಂದ್ರೆ ಆಲ್ಮೋಸ್ಟ್ ಒಂದು ನಾವು ರೈಸ್ ಹಾಕಿದ ನಂತರ ಒಂದು 40 to 50% ಇದಕ್ಕೆ ಬಾಯ್ಲ್ ಆಯ್ತು. ಸೊ ಈ ತರ ನೀವು ಒಮ್ಮೆಲೆ ನೀರ್ ಹಾಕಿ ಇದಾದ ನಂತರ ಲಿಟ್ನ ಮುಚ್ಚಿಡಕ್ ಹೋಗ್ಬೇಡಿ. ಒಂದು 5 5 ಮಿನಿಟ್ಸ್ಗೆ ಲಿಟ್ನ ತೆಗೆದ್ಬಿಟ್ಟು ಈ ತರ ಸೌಟ್ ಹಾಕ್ತಾನೆ ಇರಿ. ಏನಕ್ಕಂದ್ರೆ ತಳೆ ಹಿಡ್ದೋಗೋ ಚಾನ್ಸಸ್ ಇರುತ್ತೆ. ಇದಕ್ಕೆ ನಾನು ಸ್ವಲ್ಪ ನೀರನ್ನ ಆಡ್ ಮಾಡಿದೆ. ಏನಕ್ಕಂದ್ರೆ ನಾನು ಅಲ್ಲಿ 3 ಕಪ್ ರೈಸಿಗೆ 6 ಕಪ್ ವಾಟರ್ ತಗೊಂಡಿದ್ದೆ. ಸೊ ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಕಪ್ನ ಆಡ್ ಮಾಡಿದ್ದೀನಿ. ಅದಕ್ಕೋಸ್ಕರ ನಿಮ್ಗೆ ಹೇಳಿದ್ದೀನಿ 3 ಕಪ್ ರೈಸಿಗೆ 8 ಕಪ್ನ ವಾಟರ್ ಹಾಕೊಳ್ಳಿ ಅಂತ. ಸೊ ಇವಾಗ ನೋಡಿ, ಆಲ್ಮೋಸ್ಟ್ ಈಗ ಇದು ಒಂದು 90% ನಾನು ಬಾಯ್ಲ್ ಆದ ನಂತರ ಏನ್ ಮಾಡ್ತಾ ಇದ್ದೀನಿ, ದಮ್ ಕಟ್ಟಕ್ಕೆ ಇಟ್ಕೊಂತಿದ್ದೀನಿ ಇನ್ನು 10%ನ. ಸೊ ಅದಕ್ಕೋಸ್ಕರ ಇವಾಗ ನಾನು ಈ ತರ ಪ್ಯಾಕ್ ಮಾಡಿಬಿಟ್ಟು ಇದಕ್ಕೆ ಒಂದ್ ಸ್ವಲ್ಪ ನಾ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ತಾ ಇದ್ದೀನಿ. ಏನಕ್ಕಂದ್ರೆ ಈಗ ದಮ್ ಕಟ್ಟೋ ಸಮಯ. ಸೊ ಇದಕ್ಕೀಗ ನಾನು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ದೇಸಿ ಗೀನ ಆಡ್ ಮಾಡ್ಕೋತಾ ಇದ್ದೀನಿ, ತುಪ್ಪನ ಆಡ್ ಮಾಡ್ಕೋತೀನಿ. ನೀವು ಒಂದು 2 ಸ್ಪೂನ್ ಎಕ್ಸ್ಟ್ರಾ ಮಾಡ್ಬೋದು, ಜಾಸ್ತಿ ತುಪ್ಪ ಆಗೋಕೆ ಹೋಗ್ಬೇಡಿ, 1ರಿಂದ 4 ಸ್ಪೂನ್ ಆಗ್ಬೋದು ಅಷ್ಟೇ. ಸೊ ಇವಾಗ ಇದನ್ನ ನಾನು ಸೈಡಲ್ಲಿ ಎತ್ತಿಟ್ಬಿಟ್ಟು ಒಂದು ಕಾಲಿನ ತಗೊಂಡು ಹೀಟ್ ಮಾಡ್ಕೋತಾ ಇದ್ದೀನಿ. ಏನಕ್ಕಂದ್ರೆ ಇದು ದಮ್ ಕಟ್ಟಕ್ಕೆ. ಸೊ ಅದಕ್ಕೋಸ್ಕರ ಇದನ್ನ ಹೀಟ್ ಆದ ನಂತರ ಬಿರಿಯಾನಿ ಪಾತ್ರನ ಇಟ್ಬಿಟ್ಟು ಒಂದು ಸೌಟ್ನ ತಗೊಂಡ್ಬಿಟ್ಟು ಸೈಡಲ್ಲೆಲ್ಲ ನಾವು ಸೌಟ್ನ ಹಾಕ್ಬಿಟ್ಟು ಈ ತರ ಸೀದೋಗ್ಬಾರ್ದಂತ ಅಷ್ಟೇ. ಸೊ ಈ ತರ ನೀವು ಸೀದೋಗಿದಿಲ್ಲ ಅಂತ ಆಗ್ಬಾರ್ದಂತ ಸೈಡಲ್ಲೆಲ್ಲ ಸೌಟ್ ಹಾಕ್ಬಿಟ್ಟು ಇವಾಗ ನಾನು ದಮ್ ಕಟ್ಟಕ್ಕೆ ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ನ ಚೂಸ್ ಮಾಡ್ತಾ ಇದ್ದೀನಿ. ಇವಾಗ ನೀವು ದಮ್ ಕಟ್ಟಕ್ಕೆ ಏನ್ ಮಾಡಿ ಅಂದ್ರೆ ಮ್ಯಾಕ್ಸಿಮಮ್ ಒಂದು 5 ನಿಮಿಷ ಹೈ ಫ್ಲೇಮ್ ಅಲ್ಲಿ ಉರಿ ಇಟ್ಕೊಳ್ಳಿ. ಆಮೇಲೆ ಒಂದು 15 ಮಿನಿಟ್ಸ್ ಲೋ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ದಮ್ ಮಾಡಿ. ಮ್ಯಾಕ್ಸಿಮಮ್ 20 ಮಿನಿಟ್ಸ್ ಆಗೋದಕ್ಕೆ ದಮ್ ಕಟ್ಟಕ್ಕೆ. ಏನಕ್ಕಂದ್ರೆ 10% ಅಟ್ಟೆ ಉಳಿದಿರೋದಲ್ಲ. ಸೊ ಅದಕ್ಕೋಸ್ಕರ ಅಲ್ಯೂಮಿನಿಯಂ ಪೇಪರ್ನ ಹಾಕ್ಬಿಟ್ಟು ಇದನ್ನ ಈ ತರ ದಮ್ ಕಟ್ಟಾದ ನಂತರ ನೋಡಿ ಈ ಬಿರಿಯಾನಿ ಎಷ್ಟು ಉದುದ್ರಾಗಿ ಬಂದಿದೆ ಅಂತ. ಈ ತರ ಉದುದ್ರಾದ ಬಿರಿಯಾನಿ ನೀವು ಮಾಡ್ಬೇಕಂದ್ರೆ ನಾನು ಏನ್ ಕೊಟ್ಟಿದ್ನೋ ಅದೇ ಸ್ಟೆಪ್ ಬೈ ಸ್ಟೆಪ್ ನ ಫಾಲೋ ಮಾಡಿ. ಇದೇ ತರಹದ ಎಮ್ಮಿಯಾದ ರುಚಿಯಾದ ಬಿರಿಯಾನಿಯನ್ನು ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೆಸಿಪಿ ಮಾಡ್ಬೇಕಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದೇ ತರನ ಬಿರಿಯಾನಿ ಮಾಡಿ ಅಂತ ಹೇಳಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿ. Thank you, bye bye.